ನಮಸ್ತೆ. ಈ ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದಿರೋದು ದೇವನಹಳ್ಳಿ ತಾಲೂಕಲ್ಲಿ, ದೇವನಹಳ್ಳಿ ತಾಲೂಕಿನ ಗಂಗವಾರ ಅಂತ ಗ್ರಾಮದಲ್ಲಿ. ಈ ದೇವಸ್ಥಾನದ ಪ್ರತೀತಿ ಏನಪ್ಪ ಅಂದರೆ, ಈ ದೇವಸ್ಥಾನನ ದಕ್ಷಿಣ ಕಾಶಿ ಅಂತ ಯಾಕೆ ಕರೀತಾರೆ ಅಂದರೆ, ಇಲ್ಲಿಂದ ಒಂದು ಸುಮಾರು 1 ಕಿಲೋಮೀಟ್ರ್ ದೂರದಲ್ಲಿ ಮುಂಚೆ ದಕ್ಷಿಣ ಪಿನಾಕಿನಿ ನದಿ ಹರಿತಾ ಇತ್ತು. ಸೊ ಆ ದಕ್ಷಿಣ ಪಿನಾಕಿನಿ ನದಿಯಲ್ಲಿ ಸ್ನಾನ ಮಾಡಿ, ಅನಂತರ ಪ್ರಾತಃ ಕಾಲದಲ್ಲಿ ದಕ್ಷಿಣ ಪಿನಾಕಿನಿ ನದಿಯಲ್ಲಿ ಸ್ನಾನ ಮಾಡಿ ಅನಂತರ ಬಂದು ಸೋಮೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿದರೆ ಕಾಶಿಗೆ ಹೋಗಿ ಬಂದಂಥ ಫಲ ಸಿಗ್ತಾಯಿತ್ತು ಅಂತೇಳಿ ದಕ್ಷಿಣ ಕಾಶಿ ಅಂತೇಳಿ ಸೋಮೇಶ್ವರ ಸ್ವಾಮಿಯನ್ನು ಕರಿತಾಯಿದ್ರು. ಮತ್ತು ಸೋಮೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಯಾವಾಗ ಆಗಿದ್ದು ಅಂತೇಳಿ ಹೇಳಿ ಎಲ್ಲಿಯೂ ಉಲ್ಲೇಖ ಇಲ್ಲ. ಅಂದರೆ ಇದು ಸ್ವಯಂ ಉದ್ಭವಲಿಂಗ ಅಂತ. ಈ ಹಿಂದೆ ಎಲ್ಲ ಇದು ಈ ದೇವಸ್ಥಾನ ಬಂದು ಸುಮಾರು 1100 ವರ್ಷಗಳ ಹಿಂದೆಯೇ ಚೋಳರ ಕಾಲದಲ್ಲಿ ವೆಂಬಿನಾಥ ಅಂತ ರಾಜನ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿದೆ. ಅಂದರೆ ದೇವಸ್ಥಾನ ಕಟ್ಟಿದ್ದಲ್ಲ, ಜೀರ್ಣೋದ್ಧಾರ ಆಗಿದ್ದು. ದೇವಸ್ಥಾನ ಅವರು ಶಾಸನದಲ್ಲಿ ಬರೆದಿದ್ದಾರೆ ಕ್ಲಿಯರಾಗಿ ಏನಂತ ಅಂದರೆ, ನಾವು ಬರುವಾಗ ಈ ಊರಲ್ಲಿ ಮೊದಲೇ ಲಿಂಗ ಇತ್ತು, ಸ್ವಾಮಿಯ ಪ್ರತಿಷ್ಠಾಪನೆ ಆಗಿತ್ತು. ನಾವು ಒಂದು 1100 ವರ್ಷಗಳ ಮುಂಚೆ ದೇವಸ್ಥಾನದ ಕಟ್ಟಡವನ್ನು, ಗರ್ಭಗೃಹವನ್ನು ಕಟ್ಟಿದ್ವಿ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಯಾರು? ವೆಂಬಿನಾಥ ಅಂತ ರಾಜ. ಅನಂತರ ಆ ರಾಜಂದು ಒಂದು ವಿಗ್ರಹ ಇಟ್ಟು ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿತ್ತು ಅಂತ ಉಲ್ಲೇಖ ಇತ್ತು. ಕಾಲಕ್ರಮೇಣ ಆ ಮೂರ್ತಿ ಇಲ್ಲಿಂದ ಕಳವಾಗಿದೆ, ಅಂದರೆ ಆಕ್ರಮಣ ಆದಾಗ ಕಳವಾಗಿದೆ. ಮತ್ತು ದೇವಸ್ಥಾನದ ನೋಡ್ಬೋದು, ಈ ಮೊದಲನೇ ದ್ವಾರ ಇದೆ, ಅದನ್ನು ಶಾಲಾ ಶಿಖರ ಅಂತೇಳಿ ಕರಿತೀವಿ. ಈ ಶಾಲಾ ಶಿಖರದ ಮಹತ್ವ ಏನಪ್ಪ ಅಂದರೆ, ದೇವಸ್ಥಾನ ಈ ಕರ್ನಾಟಕದಲ್ಲಿ ಈ ಶಾಲಾ ಶಿಖರ ಬಂದ್ಬಿಟ್ಟು ಎರಡೇ ದೇವಸ್ಥಾನದಲ್ಲಿ ಸಿಗುತ್ತೆ. ಒಂದು ಬಂದ್ಬಿಟ್ಟು ಗಂಗವಾರ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ, ಮತ್ತು ಇನ್ನೊಂದು ಬಂದ್ಬಿಟ್ಟು ಬಾದಾಮಿಯಲ್ಲಿ ಒಂದು ದೇವಸ್ಥಾನದಲ್ಲಿ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಪಲ್ಲವರ ಶೈಲಿ. ಮತ್ತು ನೋಡೋಕ್ಕೋದ್ರೆ ಅಂದರೆ ಪಲ್ಲವರು ಬಂದ್ಬಿಟ್ಟು ಪಲ್ಲವರ ಕಾಲದಲ್ಲೂ ಸ್ವಲ್ಪ ಕಾಲಕ್ರಮೇಣ ಕೆಲಸ ಆಗಿದೆ. ಮತ್ತು ಸುತ್ತು ಮಂಟಪ ಎಲ್ಲ ಬಂದ್ಬಿಟ್ಟು ಗಂಗರ ಕಾಲದಲ್ಲಾಗಿದೆ. ಸೊ ಗಂಗರ ಆಳ್ವಿಕೆ ಮಾಡಿದ್ದಕ್ಕೆ ಈ ಊರಿಗೆ ಗಂಗವಾರ ಅಂತ ಹೆಸರು ಬಂದಿದ್ದು. ಮುಂಚೆ ಚೋಳರ ಕಾಲದಲ್ಲಿದ್ದಾಗ ಚೋಳರಿಗೆ ಈ ಊರಿಗೆ ಯುಗ ತಾಂಡವಪುರಂ ಅಂತ ಹೆಸರಿತ್ತು. ಅನಂತರ ಚೋಳರದ ಒಬ್ಬ ರಾಜನ ಮಗಳನ್ನ ಗಂಗರ ಒಬ್ಬ ರಾಜನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಆನಂತರ ಈ ಊರನ್ನು ಅವರಿಗೆ ದತ್ತಾಗಿ ಕೊಡ್ತಾರೆ. ಸೊ ಈ ಭಾಗವನ್ನೆಲ್ಲ ದತ್ತಾಗಿ ಕೊಟ್ಟಾಗ ಯುಗ ತಾಂಡವಪುರಂ ಇರೋದು ಗಂಗರ ಆಳ್ವಿಕೆಯಲ್ಲಿ ಬಂದಿದ್ದಾಗ ಗಂಗವಾರ ಅಂತಾಗಿರೋದು. ಸೊ ಗಂಗರ ಕಾಲದಲ್ಲಿ ಸುತ್ತ ಮಂಟಪಗಳು ಮತ್ತು ದೇವಸ್ಥಾನದ ಮಿಕ್ಕಿದ್ದು ಮುಂದೆ ಇರೋ ಮಂಟಪಗಳು ಆಗಿದೆ. ಸೊ ನೋಡೋಕ್ಕೋದ್ರೆ 3ರಿಂದ 4 ರಾಜರ ಕಾಲದಲ್ಲಿ ದೇವಸ್ಥಾನಗಳ ಇದಾಗಿದೆ. ಮತ್ತು 2016ರಲ್ಲಿ ಅಂದರೆ ದೇವಸ್ಥಾನಕ್ಕೆ ಯಾವುದೇ ಪಾಯ ಫೌಂಡೇಶನ್ ಆಗಲಿ ಇರಲಿಲ್ಲ. ಅಂದರೆ 1100 ವರ್ಷದಿಂದ ವಿತೌಟ್ ಫೌಂಡೇಶನ್ ನಿಂತ್ಕೊಂಡಿತ್ತು. ಸೊ 2016ರಲ್ಲಿ ಊರಿನವರ ಪ್ರಾಮುಖ್ಯತೆಯಲ್ಲಿ ಮತ್ತು ಏನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇಬ್ಬರೂ ಸೇರಿ ದೇವಸ್ಥಾನನ ಮತ್ತೆ 2016ರಲ್ಲಿ ರಿನೋವೇಟ್ ಮಾಡಲಾಗಿದೆ. ಮತ್ತು ದೇವಸ್ಥಾನದಲ್ಲಿ ಮೂರ್ತಿ ಸೋಮೇಶ್ವರ ಸ್ವಾಮಿ ಮತ್ತು ಪಾರ್ವತಿ ದೇವಿ ಸುಮಾರು 1100 ವರ್ಷಗಳ ಹಳೆಯದಾಗಿ ಇದೆ. ಮತ್ತು ಗಣಪತಿ ಬಂದ್ಬಿಟ್ಟು ಒಂದು ಸುಮಾರು 200 ವರ್ಷಗಳ ಮುಂದೆ ಪ್ರತಿಷ್ಠಾಪನೆ ಮಾಡಿರೋದು. ಸುತ್ತ ಪ್ರಾಕಾರದಲ್ಲಿ ನಮಗೆ ಕಾಲಭೈರೇಶ್ವರ, ಸೂರ್ಯ, ಚಂದ್ರ ಮತ್ತು ಚಂಡಿಕೇಶ್ವರ ಈ ಎಲ್ಲ ವಿಗ್ರಹಗಳು ಸಿಗುತ್ತೆ. ಇಲ್ಲೆಲ್ಲ ಬಂದ್ಬಿಟ್ಟು 1100 ವರ್ಷದ ಹಳೆಯದಾಗಿರುತ್ತೆ. ಈ ದೇವಸ್ಥಾನದ ಪ್ರಾಮುಖ್ಯತೆ ಇಷ್ಟು.
ತುಂಬ ಧನ್ಯವಾದಗಳು ಗುರುಜಿಯವರೇ. ನೋಡಿದ್ರಲ್ಲ ಬಂಧುಗಳೇ, ಗಂಗವಾರದ ಮತ್ತು ಸೋಮೇಶ್ವರ ದೇವಸ್ಥಾನದ ಪ್ರಾಮುಖ್ಯತೆಯನ್ನು ಮತ್ತು ಅದರ ಇತಿಹಾಸವನ್ನು ತಿಳಿಸಿದಂಥ ಗುರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ.
ವಿಯುಕ್ತನಮಸ್ಯ ಯಶಸ್ವಿನಮಸ್ಯ ಪ್ರಾರ್ಥನಾ ಸಮರ್ಪಯಾಮಿ.
ಈ ದೇವಸ್ಥಾನ ತುಂಬ ವಿಶೇಷವಾದ ದೇವಸ್ಥಾನ. ಇಲ್ಲಿ ತುಂಬ ಒಳ್ಳೆಯದಾಗ್ತಾಯಿದೆ ಜನಕ್ಕೆ. ವಾರ ವಾರ ಬರ್ತಾರೆ ಜನ. ಇಲ್ಲಿ ಅನ್ನದಾಸೋಹ ಕೂಡ ನಡೀತಾ ಇದೆ. ಆಮೇಲೆ ಇಲ್ಲಿ ಬಂದರೆ ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಅವರ ಕಾರ್ಯ ಸಿದ್ಧಿ, ಯಶಸ್ಸು, ಲಗ್ನ ಎಲ್ಲ ಸಿಗುತ್ತೆ. ದಯವಿಟ್ಟು ಎಲ್ಲ ಬಂದು ಈ ದೇವ್ರ ದರ್ಶನ ಮಾಡ್ಕೊಂಡು ಎಲ್ಲ ಒಳ್ಳೇದು ಮಾಡ್ಕೊಳ್ಳಿ. ನಮಗೂ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದು ಮಾಡ್ಕೊಳ್ರಿ ಅಂತ ಕೇಳ್ಕೊತೀವಿ.